ಖಾಸಗಿ ಇನ್ಸ್ಟಿಟ್ಯೂಷನ್ಗಳು ಯಾರಾದರೂ ನಾವು ಖಾಸಗಿಯಾಗಿ ಮೆಡಿಕಲ್ ಕಾಲೇಜ್ ಮಾಡ್ತೇವೆ ಅಂತ ಹೇಳಲಿಕ್ಕೆ ಲಾಬಿ ಮಾಡಿದ್ದು, ಅಡ್ಡ ಬಂದದ್ದು ಹಾಗೆ?
ಪ್ರಯತ್ನ ಉಂಟಾ?
ಇಲ್ಲ, ಹಾಗೆ ನನಗೆ ವೈಯಕ್ತಿಕವಾಗಿ ಯಾರು ಗೊತ್ತಿಲ್ಲ.
ಮುಂದೆ ದೊಡ್ಡ ಸವಾಲಾಗು
ಅಲ್ಲ, ಬೇರೆ ಏನಾದ್ರು ಜಾಗವನ್ನು ನಮಗೆ ಕೊಡಿ ಅಂತ ಹೇಳಿದ್ದೆ.
ಇಲ್ಲ. ಈ 40 ಎಕರೆ ಜಾಗದಲ್ಲಿ ನಿಮ್ಮ ಹಿಂದಿನ ಈಗ ಏನು ನಮ್ಮನ್ನು ಟೀಕೆ ಮಾಡ್ತಾ ಇದ್ದಾರೆ ಆ ಶಾಸಕರು ಒಣಗಿದ ಮೀನನ್ನು ಒಣಗಿಸುವ ಪ್ಲ್ಯಾಂಟನ್ನು ಮಾಡಲಿಕ್ಕೆ ಹೊರಟಿದ್ದು. ನಾನು ಅವ್ರಿಗೆ ಕೇಳೋದು, ಎಷ್ಟು ತಲೆ ಇದೆ ಮಾರ್ರೆ ಅವರಿಗೆ. ಮತ್ತು ಅವ್ರು ಮೆಡಿಕಲ್ ಕಾಲೇಜಲ್ಲಿ ತರೋದು. ಆ ಒಣಗಿದ ಮೀನು ಮಾಡಲಿಕ್ಕೆ ಇವತ್ತಿನವರೆಗೆ ಯಾರೂ ಆಗಲಿಲ್ಲ, ಯಾರೂ ತಗೊಂಡು ಕೊಡಲಿಲ್ಲ ಜಾಗ. ಅಲ್ಲಿ ಒಂದು ಲಕ್ಷಗಟ್ಟಲೆ ನಾಯಿಗಳು, ಲಕ್ಷಗಟ್ಟಲೆ ನೊಣ ಬಂದು ಬೀಳ್ತದೆ. ಯಾರು ಮಾಡಿದ್ರು ಇಷ್ಟುವರೆಗೆ? ಇವರು ಯಾರೂ ಇಲ್ಲದ ಒಣಗಿ ಮೀನು ಒಣಗಿಸುವ ಪ್ರಾಜೆಕ್ಟನ್ನು ಇಲ್ಲಿ ತರ್ತಾರಲ್ಲ. ಪುನಃ ಮೆಡಿಕಲ್ ಕಾಲೇಜ್ ಬಂದದಕ್ಕೆ ಅದು ಎಲ್ಲ ಬಿಟ್ಟದ್ದು. ಈ ಒಣಗಿದ ಮೀನಿಗೆ ಎಲ್ಲಿ ಜಾಗ ಕೊಡೋದು? ಅದನ್ನು ತಂದು ಈ ಮೆಡಿಕಲ್ ಕಾಲೇಜ್ ಮಾಡೋ ಜಾಗದಲ್ಲಿ ಹೊರಡ್ತಾ ಇಂಥ ಪೆದ್ದರು ಇಲ್ಲಿದ್ದರೆ ಪುನಃ ಅವರು ಮಾತಾಡ್ತಾರಲ್ಲ, ನಾವು ಏನು ಹಾಂ ಹಾಗಲ್ಲಣ್ಣ, ಅದು ಮೀನು ಚೀಪಲ್ಲ. ನಾವು ದಿವಸಾಲು ಮೀನು ತಿಂತೀನಿ, ನಾನು ಬೆಳಿಗ್ಗೆ ಸಾಯಂಕಾಲ ಎಲ್ಲ ಮೀನು ತಿಂತೀನಿ. ಆದರೆ ನೋಡಿ, ಆ ಪ್ರಾಜೆಕ್ಟ್ ಇವತ್ತಿನವರೆಗೆ ಇಂಪ್ಲಿಮೆಂಟೇಷನ್ ಆಗಲಿಲ್ಲ. ಮೀನು ಒಣಗಿಸುವುದು ಎಲ್ಲಿ ಅಂದರೆ ಸಮುದ್ರದ ಬರಿಯಲ್ಲಿ ಉಪ್ಪು ಇರುವಂಥ ಸ್ಯಾಂಡ್ ಏನಿದೆ ಅದರ ಮೇಲೆ ಒಣಗಿಸುವಂಥದ್ದು. ನೀವು ಇಲ್ಲಿ ಬಂದು ನೀವು ಒಣಗಿಸಿದ್ರೆ ಇಲ್ಲಿ ನೊಣದಲ್ಲಿ ಕೂತ್ಕೊಳ್ಳಿಕ್ಕೆ ಆಗಲಿಕ್ಕಿದೆಯಾ? ಅಲ್ಲ, ನಾಯಿಗಳನ್ನು ಇಲ್ಲಿ ತಡೀಲಿಕ್ಕೆ ಸಾಧ್ಯ ಇದೆಯಾ?
ಸಾವಿರ ಜನಕ್ಕೆ ಉದ್ಯೋಗ ಸೃಷ್ಟಿ ಆಗ್ತಾ ಸಾವಿರಾರು ಜನಕ್ಕೆ ಉದ್ಯೋಗ ಸೃಷ್ಟಿ ಆಗ್ತಾ ಇತ್ತು ಅಂತ ಅವರು ಹೇಳ್ತಾ ಇದ್ರು.
ಹಾಂ. ಎಂಥ ಸಾವಿರ ಜನಕ್ಕೆ ಇವತ್ತು ಆಗ ಮಾತ್ರ ಇಡೀ ನಾತ ಬಂದು ಬಿಟ್ಟು ಅವರ ಹತ್ರನೇ ಕೇಳಬೇಕು ಯಾರಿಗೆ ಸೃಷ್ಟಿ ಆಗ್ತದೆ. ಮೆಡಿಕಲ್ ಕಾಲೇಜ್ ಬಂದರೆ ಒಂದು 5-6 ಸಾವಿರ ಜನರಿಗೆ ಉದ್ಯೋಗ ಸೃಷ್ಟಿ ಆಗ್ತದೆ, ಅದರಲ್ಲಿ ಏನಿಲ್ಲ. ಆ ಭಾಗ ಪೂರ್ತಿ ಅಭಿವೃದ್ಧಿ ಆಗ್ತದೆ. ಈ ಕಡೆಯಿಂದ KMF, ಆ ಕಡೆಯಿಂದ ಮೆಡಿಕಲ್ ಕಾಲೇಜು, ಆ ಕಡೆಯಿಂದ ಬಾಕಿ ವ್ಯವಸ್ಥೆಗಳು, ಈ ಕಡೆ ರೈಲ್ವೆ ನಮ್ಮ 8-9 ಕೋಟಿ ನಿಮ್ಗೆ ಗೊತ್ತಿರ್ಬೋದು, ಟ್ರ್ಯಾಕಿಂಗಿಗೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿ ದುಡ್ಡು ಬಂದಿದೆ. ನಿಮಗೆಲ್ಲ ಆದೇಶವನ್ನು ಕಳಿಸಿದ್ದೀನಿ. ಟೆಂಡರ್ ಆಗಲಿಕ್ಕೆ ಮಾತ್ರ ಬಾಕಿ. ಟೆಂಡರ್ನವನು ರೆಡಿ ಇದ್ದಾನೆ. 2 ತಿಂಗಳ ಒಳಗಡೆ ಅದರ ಕಾಮಗಾರಿ ಕೂಡ ಆಗ್ತದೆ. ಗ್ರೌಂಡಿದ್ದು ಕೂಡ ಕೆಲಸ ಆಗ್ತದೆ. ಒಟ್ಟಿನಲ್ಲಿ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತದೆ. ನಮಗೆ ಕಾಂಗ್ರೆಸ್ ಪಕ್ಷದವರು ಮಾತ್ರ ಅಲ್ಲ, BJPಯ ಕಾರ್ಯಕರ್ತರು ಕೂಡ ನಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವರಿಗೂ ಕೂಡ ನಾನು ನಿಮ್ಮ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಪುತ್ತೂರಿನ ಅಭಿವೃದ್ಧಿ ಆಗಲಿ. ಅದಕ್ಕೆ ನಾನು ಇವ್ರ ಹತ್ರ ಹೇಳೋದು, ಸುಮ್ಮನೆ ಅಡೆತಡೆಗಳನ್ನು ಮಾಡಬೇಡಿ, ಅಭಿವೃದ್ಧಿ ಆಗಲಿ ಅಂತ.